Hi, hello, good morning, welcome back to my YouTube channel. ಇವತ್ತು ವ್ಲಾಗ್ನ ಕಾಯಿ ತುರಿಯೋದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಫ್ರೆಶ್ ಅಪ್ ಎಲ್ಲ ಆಗಿ ಬ್ರೇಕ್ಫಾಸ್ಟ್ ಎಲ್ಲ ತಿಂದು ಇವಾಗ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ನಮ್ಮ ಡಯಟ್ ಎಲ್ಲಿಗೆ ಬಂತು, ಎಲ್ಲಿ ಬಂತು, ಹೋಯ್ತದ. 2 ದಿವಸ ಫಂಕ್ಷನ್ ಇತ್ತು ಮೈಸೂರಲ್ಲಿ. ಸೊ ಆ ಗಡಿಬಿಡಿ, ಆ ರೆಡಿಯಾಗಿ ಹೋಗಿ ಬಂದು, ಮತ್ತೆ ಹೋಗಿ ಬಂದಮೇಲೆ ಈ ಮಕ್ಕಳನ್ನ ಕರ್ಕೊಂಡೋದ್ಮೇಲೆ ಗೊತ್ತಲ್ಲ, ವಾಮಿಟಿಂಗ್ ಅದು ಇದು ಮಾಡಿರ್ತಾರೆ. ಸೊ ಅದೆಲ್ಲ ವಾಶ್ ಮಾಡಿ ರೆಸ್ಟ್ ಮಾಡೋಕ್ಕೆ ನನಗೆ 2 ದಿವಸ ಟೈಮ್ ತಗೊಳ್ತು. ಸೊ ಇವಾಗ ಬಂದು ಮತ್ತೆ ಬ್ಯಾಕ್ ಟು ಡಯಟಾಗಿ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ
ಏಯ್!
ಬೆಳಿಗ್ಗೆನೆ ಬಂದು ಮಶ್ರೂಮ್ ಪಲಾವ್ ಮಾಡಿದ್ದೆ.
ಬೆಳಗ್ಗೆ?
ಆಯಿತು ಬ್ರೇಕ್ಫಾಸ್ಟು. ಇವಾಗ ಕಾಯಿ ತುರಿತಾ ಇದ್ದೀನಿ. ಏನು ಮಾತಾಡಿದ್ರೆ ನಂಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕೆ ಉಪ್ಸಾರು ಮಾಡೋಣ, ಬಸ್ಸಾರು ಮಾಡೋಣ, ಯಾವ್ದು ಮಾಡೋಣ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಕಾಳನ್ನ ಬೇಯಕ್ಕೆ ಹಾಕ್ಬಿಟ್ಟು, ಉಪ್ಸಾರು ಖಾರ ಬೇರೆ ಖಾಲಿಯಾಗಿದೆ. ಅದ್ರ ಜೊತೆಲಿ ಹಸಿಮೆಣಸಿಕಾಯಿ ಕೂಗಕ್ಕೆ ಇಟ್ಬಿಡ್ತೀನಿ ಕುಕ್ಕರಲ್ಲಿ, ಕೂಗ್ಲಿ. ಆಮೇಲೆ ಉಪ್ಸಾರು ಖಾರ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಮುದ್ದೆ ಮಾಡಿಕೊಂಡ್ರೆ ಮುದ್ದೆ ಜೊತೆಗೆ ಕಾಳು ಪಲ್ಯನೂ ಇರುತ್ತಲ್ವ, ಸೊ ಒನ್ ಡಯಟ್ ಓಕೆ. ಆಮೇಲೆ ಮೊನ್ನೆ ಫಂಕ್ಷನ್ಗೆ ಹೋಗಿದ್ವಲ್ಲ, ಮೂಸಂಬಿ ಕೊಟ್ಟಿದ್ದಾರೆ. ಸೊ ಮೂಸಂಬಿ ಜ್ಯೂಸ್ ಮಾಡೋದು, ಕುಡಿಯೋದು. ಕಾರ್ನ್ ತಂದಿದ್ದೀನಿ ಮೊನ್ನೆ, ಸ್ವೀಟ್ ಕಾರ್ನು ಬಿಡಿಸಿಟ್ಟಿದ್ದೀನಿ ಬೆಳಿಗ್ಗೆನೆ. ಅದನ್ನ ಬೇಯಿಸಿ ಈವ್ನಿಂಗು ಸ್ನ್ಯಾಕ್ಸ್ಗೆ ಸಲಾಡ್ ಮಾಡೋಣ ಅಂತಿದ್ದೀನಿ.
ನಂಗೊಂದು ಅರ್ಧ ಬಟರ್ ಹಾಕ್ಬಿಟ್ಟು ಮಾಡು.
ಬಟರ್ ಇಲ್ಲ, ತರಬೇಕು.
ತರ್ತೀನಿ, 10 ರೂಪಾಯಿಗೆ ಸಿಗುತ್ತೆ ನಂಗೆ ಬೇಕಾದ್ರೆ.
ಸರಿ, ಅದಷ್ಟು ಇರೋ ಚಿನ್ನೋ. ಇದಿಷ್ಟು ಪ್ಲ್ಯಾನಿಂಗು. ಏನೇನು ಹೇಳಿ? ಮಧ್ಯಾಹ್ನ ಲಂಚ್ಗೆ ಮುದ್ದೆ, ಉಪ್ಸಾರು, ಹುರುಳಿಕಾಳು ಪಲ್ಯ ಆಯಿತಾ? ಆಮೇಲೆ ಸ್ವಲ್ಪ ಮಿಡಲಲ್ಲಿ ಮೂಸಂಬಿ ಜ್ಯೂಸ್, ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಸ್ವೀಟ್ ಕಾರ್ನ್ ಸಲಾಡ್. ನೈಟ್ಗೆ ಏನು ಮಾಡೋದು ಆಮೇಲೆ ಯೋಚನೆ ಮಾಡೋಣ. First ಮಾಡೋಣ.
ನನ್ನ diet food ತರಿಸ್ಲಾ?
diet food ನಂದು, ಓಕೆನಾ? ಇವಳೇನೋ ತಲಹರಟೆ diet food ಮಾಡ್ತಾಳೆ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಫಾಲೋ ಮಾಡಿ.
ನಾನು ನಿನ್ನೆ ಏನು ಮಾಡಿದೆ ಗೊತ್ತಾ? ಮೂಸಂಬಿ ಎಲ್ಲ ಇತ್ತಲ್ವಾ, ಹಿಂಗೆ ಬಿಡ್ಸಿಕ್ಬಿಟ್ಟು ಅರ್ಧದನ್ನ ಏನು ಮಾಡಿದೆ, ಏನೋ ಒಂದು ಸ್ವಲ್ಪ ನೀರಲ್ಲಿ ವಾಶ್ ಮಾಡಿಕೊಂಡೆ. ವಾಶ್ ಮಾಡ್ಕೊಂಡ್ಬಿಟ್ಟು ಡಿಪ್ ಮಾಡಿ, ಅದನ್ನು ನೀರಲ್ಲಿ ಒಂದ್ಸತಿ ಡಿಪ್ ಮಾಡಿಬಿಟ್ಟು ಮೊಸರಿಗೆ ಡಿಪ್ ಮಾಡಿ, ಆಮೇಲೆ ಎಲ್ಲನೂ ಲೈನಾಗಿ ಇಕ್ತೆ, ಮೂರು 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 ಪೀಸ್ ಅಂದ್ಕೊಂಡು. ಆಮೇಲೆ ಅದ್ರ ಮೇಲೆ ಸಕ್ಕರೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಕ್ತೆ. ಅದೆಲ್ಲ ಮೆಲ್ಟ್ ಆದ್ಮೇಲೆ ತಿಂದ್ರೆ ಚೆನ್ನಾಗಿತ್ತು ಗೊತ್ತಾ?
ಮೆಲ್ಟ್ ಆಗಲ್ಲ ಅದು. ಏ, ನೆನ್ನೆ ಫ್ರಿಜ್ಜಲ್ಲಿ ಐಸ್ ಕ್ರೀಮ್ ಇತ್ತು, ತಿನ್ಕೊಂಡ್ರೇನೆ?
ಇಲ್ಲ.
ಐಸ್ ಆಫ್ ಮಾಡಿದ್ದೆ ನಾನು, ನೋಡು. ಎತ್ಕೊಂಡು ತಿನ್ಕೋ.
ಯಾರಪ್ಪ ನೀವುಗಳು?
ನೋಡು ಏನಾಗಿದೆ ಅಂತ ಬಟ್ಲಲ್ಲಿ.
ಗೋವಿಂದ.
ಏನಾಗಿಲ್ಲ, ತಿನ್ನೋ. ಇಲ್ಲ, ತೋರ್ಸು. ಆ, ಕೊಡ್ತಾಳೆ ಹೋಗು, ಕೊಡ್ತಾಳೆ ಹೋಗು, ಕಿತ್ತಾಡ್ಬೇಡ್ರಿ. ನೆನ್ನೆ ತಿನ್ನಕ್ಕೆ ಏನಾಗಿತ್ತು ಇಬ್ರಿಗೂ?
ನಾವು ಸುಮ್ಮನೆ.
ಆಮೇಲೆ ಏನಾಯಿತು, ಸಾಂಬಾರು ಇಲ್ವಲ್ಲ, ಸೊ ಹಾಗಾಗಿ ಹುರುಳಿಕಾಳನ್ನೇ ಬೇಯಿಸ್ಬಿಡೋಣ, ಕೂಗಿಸ್ಬಿಟ್ಟು ಉಸ್ಲಿನೂ ಆಗುತ್ತೆ ಮತ್ತು ಸಾಂಬಾರು ಆಗುತ್ತೆ ಅಂತ ಮಾಡ್ತಾ ಇದ್ದೀನಿ. ಸ್ವಲ್ಪನೇ ಒಂದು ಕಪ್ಪಷ್ಟು ಮಾಡ್ಕೊಳ್ತಾ ಇದ್ದೀನಿ, ಸಾಂಬಾರು ಮಾತ್ರ ಜಾಸ್ತಿ ಮಾಡ್ಕೊತೀನಿ. ನಮ್ಮ ಮನೆಯವ್ರು ಏನು ತಿನ್ನೋದಿಲ್ಲ ಹುರುಳಿಕಾಳು ಪಲ್ಯ, ಹೊಟ್ಟೆ ನೋವು ಬರುತ್ತೆ ಅಂತಾರೆ. ಹಾಗಾಗಿ ಫ್ರಿಜ್ಜಲ್ಲಿ ಹಸಿಮೆಣ್ಸಿನ್ಕಾಯಿ ಕೊಡಮ್ಮ. ಅದಕ್ಕೆ ನಾನು ಒಬ್ಳಿಗೆ ಮಾತ್ರ ಪಲ್ಯ ಮಾಡ್ಕೊಳ್ತೀನಿ, ಅವ್ರಿಗೆ ಸಾಂಬಾರು ಕೊಡ್ತೀನಿ. ಮತ್ತು ಸಲಾಡ್ ಮಾಡೋದು ಉಸ್ಲಿ ಮಾಡಿ ಹಸಿಮೆಣ್ಸಿನ್ಕಾಯಿ ಕೊಡಮ್ಮ, ಉಸ್ಲಿ ಮಾಡೋಣ ಅಂದ್ಕೊಂಡೆ. ಇದು ಹೇಳಿದ್ನಲ್ಲ ಸ್ವೀಟ್ ಕಾರ್ನ್ ತಂದಿದ್ದೀನಿ ಅಂತ, ಸೊ ಇದನ್ನೇ ಸಲಾಡ್ ಮಾಡ್ಕೊಂಡ್ಬಿಡ್ತೀನಿ ಬೇಯಿಸ್ಬಿಟ್ಟು. ಸ್ನ್ಯಾಕ್ಸ್ ಟೈಮ್ಗೆ ಚೆನ್ನಾಗಿರುತ್ತೆ. ಮತ್ತು ಇನ್ನೇನು ತಿಕ್ಕೆ ಅಂದ್ಬಿಟ್ಟು ಅದಕ್ಕೆ ಇವಾಗ ಹುರುಳಿಕಾಳನ್ನೇ ಹಾಕಿ ಮಾಡ್ತೀನಿ. ಸೊಪ್ಪು ತರಬೇಕಿತ್ತು, ಬೆಳಿಗ್ಗೆ ಹೊತ್ತು ಸೊಪ್ಪು ಸಿಗಲ್ಲ, ಸಂಜೆ ಹೊತ್ತು ಕ್ಲೀನಾಗಿ ಸಿಗುತ್ತೆ. ಸೊ ಬೆಳಗ್ಗೆ ನಮ್ಮ ಮನೆಯವರು ಬ್ಯುಸಿ ಇರ್ತಾರೆ, ಕರ್ಕೊಂಡು ಹೋಗಲ್ಲ. ಅದಕ್ಕೇ ಏನೋ ಒಂದು ಸಾರು ಮಾಡ್ಕೊ ಹೋಗು, ಸಂಜೆ ನೋಡೋಣ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ. ನಿನ್ನೆನೂ ಕೂಡ ಸೊಪ್ಪು ತರೋಣ ಅಂದ್ಕೊಂಡೆ, ನಿನ್ನೆ ಅವ್ರಿಗೆ ಕೆಲಸ ಇತ್ತು, ಬಂದಿದ್ದೆ ನೈಟ್ 12 ಗಂಟೆ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಹಾಗಾಗಿ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅದಕ್ಕೆ. ಸೊ ಹಸಿಮೆಣ್ಸಿನ್ಕಾಯಿ ಖಾರ ಉಪ್ಸಾರ್ದು ಖಾರ ಖಾಲಿಯಾಗಿದೆ. ನಂಗೆ ಯಾಕೋ ಇದು ಬರೀ ಟಂಗ್ ಟ್ವಿಸ್ಟೇ ಆಗ್ತಾ ಇದೆ, ಅದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಬೇಕಾಗ್ತಾ ಇದ್ದೀನಿ ಹುರುಳಿಕಾಳಿನ ಜೊತೆ. ನೋಡಿ, ಹುರುಳಿಕಾಳು ಜೊತೆಲಿ ಹಸಿಮೆಣ್ಸಿನ್ಕಾಯಿ ಬೇಕಾಕಿ ಕೂಗಿಸ್ಬಿಡ್ತೀನಿ. ಒಣಮೆಣ್ಸಿನ್ಕಾಯಿ ಖಾರ ಮಾಡ್ಬೋದು, ನನಗೆ ಒಣಮೆಣ್ಸಿನ್ಕಾಯಿ ಖಾರ ಅಷ್ಟು ಇಷ್ಟ ಆಗಲ್ಲ. ಹಸಿಮೆಣ್ಸಿನ್ಕಾಯಿ ಖಾರದಷ್ಟು ಟೇಸ್ಟು ಒಣಮೆಣ್ಸಿನ್ಕಾಯಿ ಖಾರ ಬರಲ್ಲ. ಹಾಗಾಗಿ ಉಪ್ಸಾರ್ಗೆ ಯಾವಾಗಲೂ ನಾನು ಹಸಿಮೆಣ್ಸಿನ್ಕಾಯಿ ಖಾರನೇ ಮಾಡ್ಕೊಳ್ಳೋದು. ಒಣಮೆಣ್ಸಿನ್ಕಾಯಿ ಖಾರ ನಾನು ರೇಯರ್ ಅಲ್ಲ, ಮಾಡೋದೇ ಇಲ್ಲ, ನಂಗೆ ಆ ಟೇಸ್ಟ್ ಇಷ್ಟ ಆಗಲ್ಲ. ಹಸಿಮೆಣ್ಸಿನ್ಕಾಯಿದು ಚೆನ್ನಾಗಿರುತ್ತೆ, ಸೂಪರಾಗಿದೆ. ನಿಮ್ಗೆ ಯಾವ ಖಾರ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಕೆಲವ್ರು ಮಾತ್ರ ಈ ಥರ ಖಾರ ಸಪ್ರೇಟ್ ರುಬ್ಕೊಂಡು ಉಪ್ಸಾರು ಮಾಡ್ತೀವಿ, ಕೆಲವರು ಬಂದು ಏನೋ ಬಸ್ಸಾರು ಥರನೇ ರುಬ್ಬಾಕ್ಬಿಟ್ಟು ಮಾಡ್ತಾರೆ. ಬಟ್ ಅದು ಅಷ್ಟೊಂದು ಟೇಸ್ಟು ಇರಲ್ಲ, ಏನಿಲ್ಲ. ಇದು ತುಂಬ ಚೆನ್ನಾಗಿರುತ್ತೆ ಹಸಿ ಖಾರ ಮಾಡಿದ್ರೆ. ಇದು ನಾವು ರೊಟ್ಟಿಗೆ ಮತ್ತು ಬೇರೆ ಎಂಥ ಖಾರ, ಸಾಂಬಾರ್ಗೆ ಖಾರ ಬೇಕು ಅಂದರೂ ಹಾಕೊಂಡು ತಿನ್ಬೋದು. ನನ್ನ ಮಗಳಂತೂ ಮೊಸರನ್ನಕ್ಕೂ ಕೂಡ ಈ ಖಾರ ಹಾಕೊಂಡು ತಿಂತಾಳೆ, ಅಷ್ಟು ಇಷ್ಟಪಟ್ಟು. ಸೊ ಈ ಖಾರ ಇದ್ರೆ ನಾವು 2-3 ಸತಿ ಸಾಂಬಾರು ಮಾಡ್ಕೋಬೋದು, ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡು. ಅವಾಗೆಲ್ಲ ಈಚೆ ಕಡೆನೂ ಇಟ್ಕೊಳ್ಳೋರು, ಅಂದರೆ ನೀರು ಜಾಸ್ತಿ ಆಗ್ತಿರ್ಲಿಲ್ಲ. ಯಾಕೆ ಅಂದರೆ ಒಳಕಲ್ಲಲ್ಲಿ ರುಬ್ತಿದ್ರು, ಒಳಕಲ್ಲಲ್ಲಿ, ಅದಕ್ಕೆ ಜಾಸ್ತಿ ನೀರು ತಗೊಳ್ಳಲ್ಲ. ನಾವು ಮಿಕ್ಸರ್ ಜಾರಲ್ಲಿ ರುಬ್ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ತಗೊಳುತ್ತೆ. ಹಾಗಾಗಿ ನಾವು ಹೊರಗಿಡೋಕ್ಕಾಗಲ್ಲ, ಫ್ರಿಜ್ಜಲ್ಲೇ ಇಟ್ಕೋಬೇಕು. ಒಳಕಲ್ಲಲ್ಲಿ ರುಬ್ಬಂಗಿದ್ದಿದ್ರೆ ನಾವು ಈಚೆ ಇಟ್ಕೋಬೋದು, ಕೆಡಲ್ಲ. ಯಾಕಂದರೆ ಬರೀ ಮೆಣಸು, ಜೀರಿಗೆ, ಉಪ್ಪು ಇದೇ ಜಾಸ್ತಿ, ಬೆಳ್ಳುಳ್ಳಿ ಇದೆಲ್ಲ ಬಿದ್ದಿರ್ತಲ್ಲ, ಹಾಗಾಗಿ.
ಸೊ ಬನ್ನಿ, ನಮ್ಮ ಕೆಲಸ ಒಂದೊಂದೇ ಮಾಡೋ. ಬಟ್ಟೆ ಒಗ್ದಿದ್ದೀನಿ, ತೊಗೊಂಡೋಗಿ ಒಣಗಾಕ್ಬೇಕು. ಬೆಡ್ಶೀಟ್ಗಳು ಇವಾಗಂತೂ ತುಂಬ ಸೆಕೆ ಅಲ್ವಾ, ಅಟ್ಲೀಸ್ಟ್ ಫಸ್ಟ್ ವಾರಕ್ಕಾದ್ರೂ ಚೇಂಜ್ ಮಾಡಬೇಕು ದಿಂಬ್ ಕವರು, ಬೆಡ್ಶೀಟ್ ಎಲ್ಲ. ಸ್ಮೆಲ್ ಬಂದ್ಬಿಡುತ್ತೆ ಸ್ವೆಟ್ ಆಗಿ ಆಗಿ. ಅದರಲ್ಲಿ ಮಕ್ಳಿಗೆ ಹಾಲಿಡೇ ಇರೋದಕ್ಕೆ ಹೆಂಗಂದ್ರೆ ಹಂಗೆ ಕುಣಿತಾರೆ ಹತ್ತಿ ಮಂಚದ ಮೇಲೆಲ್ಲ. ಹಾಗಾಗಿ ಇವತ್ತು ಒಗೆಯಕ್ಕೆ ಹಾಕಿದ್ದೀನಿ, ಒಣಗಾಕ್ಬೇಕು ತೊಗೊಂಡೋಗಿ ಮೇಲ್ಗಡೆ. ಸ್ವಲ್ಪ ಬೇರೆ ಕೆಲಸಗಳು ಇದೆ ಸಿಕ್ಕಾಬಟ್ಟೆ, ಮಾಡೋಣ ಒಂದೊಂದೇ, ಇನ್ನೇನು ಮಾಡೋಕ್ಕಾಗಲ್ಲ, ತಪ್ಪಿಸ್ಕೊಂಡು ಓಡೋಗೋಕ್ಕಾಗಲ್ಲ. ನನ್ನ ಮಗನ ಹಾಲು ಬಾಟ್ಲು ತೊಳಿಬೇಕು. ಸೊ ನೋಡಿ ಫ್ರೆಂಡ್ಸ್, ನನ್ನ ಮಗ ಸ್ಕೂಲ್ಗೆ ಹೋಗೋಕ್ಕೆ training ಕೊಡ್ತಾ ಇದ್ದಾರೆ ಅವರ ಅಕ್ಕ.
ಅವನೆಷ್ಟು ಕ್ಯೂಟ್ ಆಗಿ ಅಕ್ಷರ ಬರ್ತಾನೆ ಗೊತ್ತಾ? ಅಕ್ಷರ ಅಲ್ಲ, ಅದು ಲೈನು.
ಲೈನು.
ತೋರಿಸ್ತೀನಿ ರೀ, ನಾನು ಬರ್ತೀನಿ.
ಬ್ಯಾಗ್ ಎಲ್ಲ ಹಾಕೊಂಡು ರೆಡಿ ಆಗಿದೆ ನಮ್ಮ ಮಗು ಸ್ಕೂಲ್ಗೆ ಹೋಗೋಕೆ. ಅವ್ರ ಅಕ್ಕ training ಕೊಡ್ತಾ ಇದ್ದಾಳೆ. ಆ ಬ್ಯಾಗ್ ಅವನಿಗಿಂತ ಬ್ಯಾಗೇ ದೊಡ್ಡದು.
ಅದು ನನ್ನ ಬ್ಯಾಗ್ ಅದಕ್ಕೆ. ಇದು ನನ್ನ ಹಳೆ ಬ್ಯಾಗು.
ಪ್ರತು ಸ್ನಾನಕ್ಕೆ ಹೋಗಿ
ಅಲ್ಲಿ
ಬಂತಮ್ಮ. ನೋಡಿ, ಏನಿದು?
ಲೈನ್ಸ್. Slanting line.
Slanting line ಹಾಕೊಟ್ಟಿದ್ದಾಳೆ. ಅವನು ಈ ಥರ ಬರ್ದವನೆ. ನೀನ್ ಬರ್ದಮ್ಮ ಇದು? ನಿಜ?
ನಿಜ, ಅವನೇ ಬರ್ದಿದ್ದು.
ಓ, ಹಂಗಾರೆ ಸ್ಕೂಲ್ಗೆ ಹೋಗಕ್ ಮಗ ಎಲ್ಲ ರೆಡಿ ಆಯ್ತು. Right right. ಬಸ್ಸಲ್ಲಿ ಹೋಗಿ ಬಂದಮ್ಮ. ಓಕೆ.
ಹೇಳ್ಕೊಟ್ರೆ ಆಲ್ಫಾಬೆಟ್ಸ್ ಹೇಳ್ತಾನೆ, ಸ್ಪೆಲ್ಲಿಂಗ್ ಹೇಳೋದು ಸ್ಪೆಲ್ಲಿಂಗ್ ಹೇಳ್ತಾನೆ, ರೈಮ್ಸ್ ಹೇಳ್ತಾನೆ.
ಎಲ್ಲ ಹೇಳ್ತಾನೆ. ಇನ್ನು ಮನೇಲಿ ಇಟ್ಕೊಂಡು ಪ್ರಯೋಜನ ಇಲ್ಲ. Go school. So friends, ಇವಾಗ ಮಧ್ಯಾಹ್ನದ ಲಂಚು ಸೌತೆಕಾಯಿ ತೊಗೊಂಡಿದ್ದೀನಿ ಮತ್ತು ಹುರುಳಿಕಾಳು ಪಲ್ಯ, ಬಸ್ಸಾರು ಮಾಡಿದ್ದೀನಿ, ಮುದ್ದೆ ಮಾಡಿದ್ದೀನಿ. ಸೊ ಇದಿಷ್ಟು ಮಧ್ಯಾಹ್ನದ ಲಂಚ್. ಐಸ್ ಕ್ರೀಮು ಅವ್ರು ಮೋಸ ಮಾಡೋರೆ ನೋಡಿ ಫ್ರೆಂಡ್ಸ್. ಐಸ್ ಕ್ರೀಮ್ ತಗೊಬರ್ತೀನಿ ಅಂತ ಇಬ್ರು ಹೋಗ್ಬಿಟ್ಟು ಅದರಲ್ಲಿ ಐಸ್ ಕ್ರೀಮ್ ಎಲ್ಲ ಬರೀ ಕಡ್ಡಿ ಐತೆ ಅಂತ ಹೋಗಿ ಇಸ್ಕೊಂಬಂದವ್ರೆ. ಸೊ ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕಾರ್ನ್ ಬೇಯಿಸಿ ಇಟ್ಕೊಂಡಿದ್ದೀನಿ, ಜೊತೆಗೆ ಮೂಸಂಬಿ ಜ್ಯೂಸ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನನ್ನ ಮಗಂಗೂ ಎಣ್ಣೆ ಹಚ್ಚಿ ತಲೆ ಬಾಚ್ಬಿಟ್ಟಿದ್ದೀನಿ.
ಸೆಟ್ ಹುಡುಗ, ಸೆಟ್ ಹುಡುಗ.
ಚಿನ್ನಿ, ಅವ್ರಿಗೆ ಹಾಯ್ ಮಾಡ್ಬಿಡು ಒಂದ್ಸತಿ, ಹಾಯ್ ಮಾಡೋರ್ಗೆ.
ಕಡ್ಡಿ ತಿಂತೀಯಾ? ಮೊಲದ ತರ ಕಡ್ಡಿನ ಕಡ್ದ್ಕೊಂಡ್ ತಿಂತೀಯಾ? ಮೊಲ ಹಂಗೆ ಕಡ್ದ್ಕೊಂಡ್.
ಸರಿ, ತಲೆಗೆ ಎಣ್ಣೆ ಹಚ್ಚಿದೆ, ತಲೆನೇ ನೋವು ಬಂದ್ಬಿಟ್ಟೈತಿ. ಈಗ ಚೆನ್ನಾಗಿ ನಿಮ್ಗೆ ಅಷ್ಟು ಹಚ್ಚಿಲ್ಲ.
ನನಗೂ ಹಚ್ಚಿದ್ಯಾ?
ಚೆನ್ನಾಗಿ ಹಚ್ಚಿ ತಲೆ ಬಾಚ್ಕೊಂಡಿದ್ದೀನಿ ಭದ್ರವಾಗಿ.
ನಾನು
ಸೆಕೆ ಅಲ್ವಾ, ಅದಕ್ಕೇನೆ ತಲೆಗೆ ಎಣ್ಣೆ ಹಚ್ಚಿರೋ ಒಂಥರ. ಬಟ್ ಹಚ್ಚದೆ ಹೋದ್ರೆ ನಂಗೆ ಆಗೋದಿಲ್ಲ, ನಂಗೆ ಹೆಡ್ಡೇಕ್ ಬಂದ್ಬಿಡುತ್ತೆ. ಹಚ್ಚಲೇಬೇಕು.
ನಾನು ತರಿಸ್ತೀನಿ.
ಸೊ ಹಚ್ಚಿದೆ.
ಅದಾ ಚಾಕಿ ಚಕ್ಕಿ ಇದನ್ನ ಮಿಕ್ಸ್ ಮಾಡಿದ್ರೆ ನೆಟ್ಟೆಲ್ಲ ಫ್ಲೇವರ್ ಬರುತ್ತೆ ಅದಕ್ಕೆ.
ಅಸಹ್ಯ. ಸೊ ಮೂಸಂಬಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನನಗೆ ಇದು ಸೀಡ್ಸ್ ಎಲ್ಲ ತೆಗೆದ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಜ್ಯೂಸ್ ಅಂಗಡಿಲೆಲ್ಲ ಹಂಗಂಗೆ ಹಾಕ್ಬಿಡ್ತಾರೆ, ಅದೊಂಥರ ಕಸರೆ ಕಸರೆ ಫ್ಲೇವರ್ ಬರುತ್ತೆ. ಅದಕ್ಕೆ ಅದನ್ನ ನೀಟಾಗಿ ತೆಗೆದ್ಬಿಟ್ಟು ಜ್ಯೂಸ್ ಮಾಡೋಣ. ಸೊ ಇವಾಗ ಸ್ವೀಟ್ ಕಾರ್ನ್ ಮಾಡೋಕ್ಕೆ ಬಟರ್ ತರಿಸಿದ್ದೀನಿ, ಕ್ಯೂಬ್ಸ್ ಬಟರು ಮತ್ತು ಅಚ್ಕಾರದ ಪುಡಿ ಖಾಲಿಯಾಗಿತ್ತು, ಅದು ತರಿಸ್ಕೊಂಡಿದ್ದೀನಿ. ಸುಮ್ಮನೆ ಕಾರ್ನ್ ಬೇಯಿಸಿದ್ದೀನಲ್ಲ, ಹಾಗಾಗಿ ಒಂದು ಸ್ವಲ್ಪ ಬಟರ್ ಹಾಕ್ಬಿಟ್ಟು ಉಪ್ಪು ಮತ್ತು ಅಚ್ಕಾರದ ಪುಡಿ ಹಾಕೋದು ತುಂಬ ಚೆನ್ನಾಗಿರುತ್ತೆ ಸ್ಪೈಸಿಯಾಗಿ. ಬೇಡ ಅಂದವರು ಇಂಥದ್ದಾದ್ರು ಪೆಪ್ಪರ್ ಪೌಡ್ರ್ ಹಾಕೋಬೋದು, ಅದು ಚೆನ್ನಾಗಿರುತ್ತೆ.
ಯಾರು ಬಂದ್ರು ನೋಡ್ತಿದ್ಯಾ?
ಗೋಸ್ಟ್. ನಮ್ಮ ಮನೇಲಿ ದೆವ್ವದ್ದು ಅದೇನದು ಏನ್ ಹೇಳ್ತಾರೆ, ಗೋಸ್ಟ್ ಅಂಟರು, ಅದನ್ನೆಲ್ಲ ನೋಡೋದು ಜಾಸ್ತಿ.
ಹಾಂ, ಏ ಗೋಸ್ಟ್ ಬಸ್ಟರ್ಸು.
ಗೋಸ್ಟ್ ಬಾಸ್ಟರ್ಸು. ಅದಕ್ಕೆ ಎದುರಿಸ್ತಾ ಇರ್ತೀನಿ. ನೋಡೋದು ಸಾಕು, ಯಾರು ಬರ್ತಾರೆ ನನ್ನ ಮಗ ಸರಿ, ಯಾರದು, ಯಾರಿದ್ದೀರಾ, ಏನು ಮಾಡಕ್ ಬಂದಿಲ್ಲ, ನಾವು ನಿಮ್ಗೆ ತೊಂದರೆ ಕೊಡಕ್ ಬಂದಿಲ್ಲ ಅಂತಾರೆ. ಅಂದ್ರೆ ಇದು ಏನದು Mallesh bro,
Just call me ರೀ.
ಹಾ, ಅವ್ರದ್ದು ಯೂಟ್ಯೂಬ್ ಚಾನಲ್ ನೋಡ್ತೀವಿ, ಚೆನ್ನಾಗಿರುತ್ತೆ. ಅದನ್ನ ನೋಡಿ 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 ಅವ್ರು ಹೆಂಗ್ ಮಾತಾಡ್ತಾರೆ ಹಂಗೆ ಮಾತಾಡ್ತಾನೆ ಅವ್ನು. ಲೈಟ್ ಇಟ್ಕೊಂಡು ಲೈಟ್ ಆನ್ ಮಾಡ್ಕೊಂತಾನೆ ಬ್ಯಾಟ್ರಿ, ಯಾರದು, ಎಲ್ಲಿದ್ದೀರಾ, ನೀವೇನಾದ್ರು
ನಾವೆಂತ ತೊಂದರೆ ಮಾಡಕ್ ಬಂದಿಲ್ಲ.
ಹಂಗೆಲ್ಲ ಮಾತಾಡ್ತಾನೆ ಅವನು. ಓಕೆ, ಫೈನಲಿ ಆಯಿತು ನಮ್ಮ ಸರ್ಕಸ್. ಜ್ಯೂಸ್ ಮಾಡೋಣ. ಜೊತೆಗೆ ಇವಾಗ
ಸ್ವೀಟ್ ಕಾರ್ನ್.
ಒಂದು ಕ್ಯೂಬ್ ಹಾಕ್ತೀನಿ ಸಾಕು. ಹಾಕ್ಬಿಟ್ಟು ಸ್ವೀಟ್ ಕಾರ್ನ್ ಹಾಕೋ.
ನನಗೆ ಬರೀ ಪ್ಲೇನ್.
ಪ್ಲೈನ್ ಅಂದರೆ
ಬಟರ್ ಹಾಕ್ಬಿಟ್ಟು ಮಾಡೋದು.
ಬಟರ್ ಹಾಕೊಂಡಿದ್ದೀನಿ. ಬಟರ್ ಹಾಕೊಂಡು ಬೇಯಿಸಿರೋಂತಹ ಕಾರ್ನ್ ಹಾಕೊಳ್ಳೋದಷ್ಟೇ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ನನ್ನ ಮಗಳಿಗೆ ಖಾರ ಬೇಡವಂತೆ, ಹಾಗಾಗಿ ನಾನು ಸಪ್ರೇಟಾಗಿ ಖಾರ ಹಾಕೋತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಬೇಕು ಅಂದರೆ ಚಾಟ್ ಮಸಾಲ ಹಾಕ್ಕೋಬೋದು, ಆಪ್ಷನ್. ಸೊ ಫ್ರೆಂಡ್ಸ್, ಇವಾಗ ಸ್ವೀಟ್ ಕಾರ್ನ್ ವಿತ್ ಮೂಸಂಬಿ ಜ್ಯೂಸ್ ರೆಡಿಯಾಗಿದೆ. ಏನು ಏನು?
ಬಾಸ್ಕೆಟ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆಲ್ಲ ಇಷ್ಟು ಚಕ್ಕಿ ಚಕ್ಕಿ ಹಾಕಿದ್ದೀನಿ. ಬನ್ನಿ ಮಿಕ್ಸ್ ಮಾಡಿ ನೋಡೋಣ.
ಕಸ ಕಸ ಇದ್ದಂಗೈತೆ.
ಇಲ್ಲ, ಮುಗ್ಸಾದ್ಮೇಲೆ ನೋಡ್ರಿ ನೀವೆಲ್ಲ ವಾವ್ ಅಂದ್ಬಿಡ್ತೀರ ಬಾಯಿ ಬಿಟ್ಕೊಂಡು.
ಬಾಯಿಗೆ ಬಿಟ್ಕೊಂಡು.
ಆಲ್ರೆಡಿ ನಟಾಲ ಕಲರೇ ಬರ್ತಿದೆ.
ಪ್ರತೀಕ್ಷಾ, ಪ್ಲೀಸ್ ಕಕ್ಕ.
ನೋಡಿ ಫ್ರೆಂಡ್ಸ್, ಆಲ್ರೆಡಿ ನಟಾಲ ರೆಡಿ. ನೀವು ಒಂದ್ಸತಿ ಟ್ರೈ ಮಾಡಿ ಮನೇಲಿ.
ಹ್ಮ್, ಮಾಡಿ. ಇದೇನು ರೆಸಿಪಿ ಕೆಟ್ಟೋಯ್ತು. ಅಂಗಡೀಲಿ ತಂದ್ಬಿಟ್ಟು ಮಿಕ್ಸ್ ಮಾಡೋಕ್ಕೆ ಇವಳೇ ಬೇಕು.
ಹೌದು, ನೋಡಿ ಎಷ್ಟು ಚೆನ್ನಾಗಿ ತಿಕ್ಕಾಗಿ ಬಂದಿದೆ.
ವ್ಯಾಕ್.
ನಮ್ಮಮ್ಮಗೆ ಇಷ್ಟ ಆಗಲ್ಲ, ನಿಮ್ಗೆ ಇಷ್ಟ ಆಗುತ್ತೆ. ನಮ್ಮ ಮಮ್ಮಿನ ಮಾತು.
ಇವನು ಏನು ಡ್ರಾಮಾ ಮಾಡ್ತವನು ನೋಡಿ, ದೊಡ್ಡ ಡ್ರಾಮಾ ನನ್ನ ಮಗ.
ಎಷ್ಟು ಚೆನ್ನಾಗಿದೆ ಗೊತ್ತಾ? ಒಳ್ಳೆ ಸೇಮ್ ಡಿಟ್ಟು.
ಇವಾಗ ನೈಟ್ ಡಿನ್ನರ್ಗೆ ಬಂದು ರವೆ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಬಂದು ಎಗ್ ಬುರ್ಜಿ ರೆಡಿ ಆಗ್ತಾ ಇದೆ. ಖಾರದ ಪುಡಿ ಒಂದು ಹಾಕ್ಬೇಕು. ಸೊ ರೈಸ್ ತಿನ್ನಬಾರ್ದಲ್ವ ನೈಟು, ಹಾಗಾಗಿ ನಾನು ರವೆ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾತ್ರ ನಾನು ರೈಸ್ ಐಟಮ್ ತಿನ್ಕೊಳ್ತೀನಿ, ಬೇರೆ ಆಪ್ಷನ್ ಇರಲ್ಲ. ಒಂದೊಂದು ಸತಿ ಬ್ಯುಸಿ ಇರ್ತೀನಿ. ಹಾಗಾಗಿ ನೈಟು ಮತ್ತು ಮಧ್ಯಾಹ್ನ ಮಾತ್ರ, ಮಧ್ಯಾಹ್ನ ಮುದ್ದೆ ತೊಗೊಳ್ತೀನಿ. ನೈಟ್ಗೆ ಬಂದು ಈ ಥರ ಏನಾರು ರೊಟ್ಟಿನೋ ಚಪಾತಿನೋ ಏನಾರು ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನನ್ನ diet food ನೈಟ್ದು ರೆಡಿಯಾಗಿದೆ. ಎಗ್ ಬುರ್ಜಿ ತೊಗೊಂಡಿದ್ದೀನಿ, ಹುರುಳಿಕಾಳಿನ ಪಲ್ಯ ಮಧ್ಯಾಹ್ನ ಮಾಡಿದ್ನಲ್ಲ ಅದು, ಮತ್ತು ಸೌತೆಕಾಯಿ, ಮತ್ತು ಎರಡು ಬಂದು ರವೆ ದೋಸೆ. ಇದಿಷ್ಟು ಇವಾಗ ನನ್ನ ಡಿನ್ನರ್ ಆಗಿದೆ. ಸೊ ಇವಾಗ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಸಿಗೋಣ ನೆಕ್ಸ್ಟ್ ಡಯಟ್ ವಿಡಿಯೋದಲ್ಲಿ. ಜೀರಿಗೆ ಮಾವಿನ ಹಣ್ಣು. ತಿಂತೆ ಮ್ಯಾಮ್.
ಸ್ವೀಟ್ ಆಗಿದೆಯಾ?
ಎರಡು ಮಿಕ್ಸು.
ಅಂದರೆ ಸ್ವೀಟು ಅಲ್ಲ, ಹುಳಿನೂ ಅಲ್ಲ, ಕಸರೆ. ಸ್ಲೈಸ್.
ಅವ್ನು ನೆಕ್ತಾನಂತೆ.